ಇಷ್ಟೇ
ಅಷ್ಟೇ ನಮ್ ಜೀವನ.
ನಾವು ಕಲರ್ ಹಾಕ್ಸೋಣ ಅನ್ಕೊಂಡ್ ಬಂದಿದೀವಿ. ನೀನ್ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಗೊತ್ತಿಲ್ಲ, ಬ್ಲೂ ಕಲರ್.
ಜುಟ್ಟಿ ಕಲರ್ ಹಾಕಿಸ್ತವನೆ.
ಹೇಳಿದ್ರೆ ಹೋಗ್ಬಿಡ್ತ್ಯಾ.
ಕೊಟ್ಬಿಟ್ಟು ಕಿತ್ಕೋತಿದ್ಯಲ್ಲೋ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಓಕೆ, Kannada ತುಂಬಾ ಚೆನ್ನಾಗಿ ಮಾತಾಡ್ತೀರಾ. ನೀವ್ ಎಷ್ಟು ತಿಂಗಳಾಯ್ತು ಬಂದು? ಏನ ಹಿಂಗ್ ಹೇಳ್ತಾನೆ? ಹೇ ಎಲ್ಲರಿಗೂ ಹಾಯ್. ನಮ್ಮ ಇವತ್ತಿನ ವ್ಲಾಗಲ್ಲಿ ನಾವಿವತ್ತು ಟಿ ವಿ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಟಿ ವಿ ಶೋರೂಮ್ನ ಮುಗಿಸ್ಕೊಂಡು ಹಾಗೆ ಹೇರ್ ಸಲೂನ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮ ಶರತ ಬಾರು ಅಂದರೆ ಶರತ ಬರ್ತಿಲ್ಲ, ಊರಿಗೆ ಹೋಗ್ತಿದ್ದಾನೆ ಹಬ್ಬಕ್ಕೆ. ಅವ್ರ ಹಬ್ಬ ಇದೆ ಅಂತೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಅವ್ರ ಊರಿಗೆ ಹೋಗ್ತೀನಿ. ಅವ್ರ ಊರಿಗೆ ಹೋಗಿ ಅವ್ರದ್ದು ಏನು ಹಬ್ಬ ಮಗ ಅದು? ಹಾಂ, ಕರಿ ಮಗ, ನನ್ನ ಹಬ್ಬಕ್ಕೆ ಕರಿ ಇವಾಗ.
ಪಕ್ಷ ಮಗ ಹಬ್ಬಕ್ಕೆ ಬರ, ಮಳದ ಹಬ್ಬಕ್ಕೆ.
ಏನು ಹಬ್ಬ?
ಅದೇ ಮಳದ ಹಬ್ಬ.
ಅಂದರೆ ಪಕ್ಷ.
ಪಕ್ಷ.
ಸೊ ಎಲ್ಲ ಕಡೆ ಇವಾಗ ಪಕ್ಷ ಹೆವಿ ಟ್ರೆಂಡಿಂಗಲ್ಲಿದೆ, ಅಂದರೆ ಎಲ್ಲ ಮಾಡ್ತಿರ್ತಾರೆ ಇವಾಗ ಟೈಮು ಸೀಸನ್ನು. ಸೊ ನಮ್ಮದು ಇದೆ ಆಯುಧ ಪೂಜೆ ದಿನ. ಇವ್ರ ಮನೆ ನಾಳೆ ಇದೆ, ಅಲ್ಲಿಗೆ ಹೋಗಬೇಕು. ಸೊ ಇವತ್ತು ಟಿ ವಿ ಶೋರೂಮ್ಗೆ ಹೋಗಿ ಅಲ್ಲಿ ವಿಡಿಯೋ ಮಾಡಿಕೊಂಡು ಅಲ್ಲಿ ಬಿಹೈಂಡ್ the ಸೀನ್ಸ್ಗಳನ್ನೂ ಹಾಕ್ತೀನಿ ನೋಡಿ. ಸಂಜೆವರೆಗೂ ಏನೇನು ಮಾಡ್ತಿರ್ತೀನಿ ಅದೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ ವ್ಲಾಗಲ್ಲಿ ನೋಡಿ. So let's go.
Two one start. Two one start.
ವಿಡಿಯೋಗೋಸ್ಕರ T V ಹೊಡೆದಾಕ್ತಿದ್ದೀವಿ. ಅದೇ ಒಂದೊಂದು ಹೆಜ್ಜೆ ಅಷ್ಟೇ.
Okay.
ಹಾಂ, ನೀವು ಬಂದು ಗುದ್ಮೇಲೆ ಅವ್ನು ಬಂದು ಗುದ್ಮೇಲೆ ಬಿಡ್ಬೇಕು ನೀವು. ಅದೇ ಮಗ ಇನ್ನೊಂಚೂರು ಮುಂದೆ ಇರೋ ನೀನು, ಆ ಕಡೆ ಹೋಗು. ಗುದ್ದೆ ಇಲ್ಲ ಬಿಡ. Three two one start. Three two one start.
ಹ್ಞೂ, ಹೊಡೆದೋತಾ ಡಮಾರ್. ಇಷ್ಟೇ.
ಅಷ್ಟೇ ನಮ್ ಜೀವನ. ಕಳೆದೋ ಜೀವನಕ್ಕೆ ಯಾವತ್ತೂ ಯೋಚನೆ ಮಾಡಬಾರ್ದು.
ಹೊಡೆದೈತಲ್ಲ ಬೇಡ ಅಂತಿದ್ರಿ, ಹಿಂಗೆ ಬಿಟ್ಬಿಡಕ್ಕೆ ನಿಮ್ಗೆ ಕೈ ಕೈ ಏನು ಕೆಳಗಡೆ ತರ್ತೀಯಾ
ಹೊಡೆದೋಯ್ ಡಮಾರ್, ಇಷ್ಟೇ ಜೀವನ.
ನೀನು ಮಾಡು ನೀವು. ಓಕೆ ಮಗ ಸಾಕ್ಬಿಡು, ಬೇಡ ಬಾ ವಿಡಿಯೋ ಮಾಡು. ನಾವಿದು ಕಲರ್ ಹಾಕ್ಸೋಣ ಅನ್ಕೊಂಡ್ ಬಂದಿದ್ದೀವಿ. ನೀನು ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಗೊತ್ತಿಲ್ಲ, ಬ್ಲೂ ಕಲರು. ರಾಜು ಚೆನ್ನಾಗಿ ಕಾಣುತ್ತೆ ಅಂತಾರೆ, ಇವರೇ ಕಲರ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಗೊತ್ತಾಯ್ತಲ್ಲ ನಿಮಗೆ? ಇಷ್ಟಷ್ಟೇ ಇಷ್ಟಷ್ಟೇ.
ಎಲ್ರಿಗೂ ಜುಟ್ಟು ಜುಟ್ಟು ಅಂತ ಅವಾಜ್ ಹಾಕೊಂಡು ಇಲ್ಲಿ ಬಂದ್ ಜುಟ್ಟಿ ಕಲರ್ ಹಾಕಿಸ್ತವನೆ.
ಹೇಳಿದ್ರೆ ಹೋಗ್ಬಿಡ್ತ್ಯಾ. ಇದೆಲ್ಲ ಬೇಕಾ ನಿನ್ಗೆ?
ಗೊತ್ತಿಲ್ಲ ಹೆಂಗೆ ಕಾಣಿಸುತ್ತೆ ಅಂತ, ನೋಡೋಣ. ಜಸ್ಟ್ ಸ್ವಲ್ಪ ಅಷ್ಟೇ, ಇದು ತುದಿಗೆ ಸಿಂಪಲಾಗಿ ಒಂದು ಇಷ್ಟೇ, ಜಾಸ್ತಿ ಏನಿಲ್ಲ. ಆಮೇಲೆ ಅಷ್ಟೇ ಮನೆಗೆ ಬೇರೆ ಹೋಗ್ಬೇಕು, ನಮ್ಮ ಅಮ್ಮ ಆಮೇಲೆ ಅಟ್ಟಾಡ್ಸ್ಬಿಡ್ತಾರೆ ಅಷ್ಟೇ. ಅದೇ ಅವಾಗ ಡಿಗ್ರಿಲಿ ಹಾಕ್ಸಿ, ಡಿಗ್ರಿಗೆ ಹೋಗ್ಬೇಕಾದ್ರೆ ಹಾಕ್ಸಿದ್ದು ಲೈಟಾಗೆ, ಅದಕ್ಕೆ ಕಲರ್ ಹಾಕ್ಸಂತೆ.
ನೆಕ್ಸ್ಟ್ ನಾನು ಹುಡುಗಿ ಕೈಲೇ ಪ್ರ್ಯಾಂಕ್ ಮಾಡಿಸ್ತೀನಿ ಕಣ.
ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ, ತಪ್ಪು ಮಾಡಿಲ್ಲ.
ಸಣ್ಣ ಪುಟ್ಟ ತಪ್ಪು ಮಾಡಿದ್ದೀನಿ ಅಣ್ಣ.
ನಿಜವಾದ ಹುಡುಗಿ ಕರ್ಕೊ ಬಂದ್ಬಿಟ್ಟು ಪ್ರ್ಯಾಂಕ್ ಮಾಡಿಸ್ತಾನಂತೆ. ಏನಿಲ್ಲ ಕಣ, ನಾನು ಸಪೋರ್ಟ್ ಮಾಡ್ತೀನಿ, ನೀನು ನಾನು ನಿನ್ನನ್ನು ಸೇರ್ಕೊಂಡು ಅವನಿಗೆ ಪ್ರ್ಯಾಂಕ್ ಮಾಡೋಣ ಅಷ್ಟೇ. ನನ್ನ ಎದುರಾಕ ಬೇಡ ಮಗ, ನಾನು ಅವನು ಸೇರಿ ನಿಂಗೆ ಪ್ರ್ಯಾಂಕ್ ಮಾಡ್ಲಾ?
ಮಚ
ಫಿಕ್ಸ್ ಕಣ ನಿನ್ಗೆ. ಒಂದ್ ದಿನ ಕರ್ಸ್ಬಿಟ್ಟು ನೈಟು ನಿನ್ಗೆ ತಗೋ ಇದು ಬೆಳ್ಳಿ ಕಡಗ ನೋಡು, ನೋಡಿ ಆದಿ ಗಿಫ್ಟ್ ಕೊಟ್ಟ ನನಗೆ ಕಡಗ, thanks ಕಣೋ.
ಇಲ್ಲ ಇಲ್ಲ ಇಲ್ಲ, ಕೈಯಲ್ಲಿ ಇದ್ದಿದ್ದು ಕಿತ್ಕೊಂಡು ಹಾಕೊಂಡು
ಏಯ್ ಬಿಡೋ, ಕೊಟ್ಬಿಟ್ಟು ಕಿತ್ಕೋತಿದ್ಯಲ್ಲೋ, ಎಂತ ಮೋಸ ನೋಡಿ ಇದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಕಡಗ ಕೊಟ್ಟಿದ್ದ ವಾಪಸ್ ಕಿತ್ಕೊಬಿಟ್ಟ.
ಥು, ನಿನ್ ಜನ್ಮಕ್ಕೆ ಹೋಗು.
ಇಂಥ ಫ್ರೆಂಡ್ಸು ಇರ್ತಾರ, ಈ ತರ ಫ್ರೆಂಡ್ಸ್ ಇಷ್ಟೊಂದು ಇಷ್ಟೊಂದು ಕೆಟ್ಟ ಮನಸ್ಸು ಇರ್ತಾರ.
ಏ ನಂದು ಒಳ್ಳೆ ಮನ್ಸು, ಅದಕ್ಕೆ ವಾಪಸ್ ಇಸ್ಕೊಂಡಿದೀನಿ.
ಬಟ್ Kannada ಚೆನ್ನಾಗಿ ಮಾತಾಡ್ತೀರಾ. ಎಷ್ಟು ತಿಂಗಳಾಯ್ತು ಬಂದು? ಎಷ್ಟು ವರ್ಷ ಆಯ್ತು? Six years. Okay, Kannada ತುಂಬಾ ಚೆನ್ನಾಗಿ ಮಾತಾಡ್ತೀರಾ. ಇವ್ರಿಗೂ ಹೇಳ್ಕೊಡಿ, ಅವನಿಗೂ ಬರಲ್ವಲ್ಲ,
ಹಿಂಗೆ ಬರುತ್ತೆ ಸ್ವಲ್ಪ ಸ್ವಲ್ಪ
ಇಲ್ಲಿ ಮಾತಾಡ್ಸೋ,
ಇವನ್ಗೆ ಬರುತ್ತೆ.
ಬರುತ್ತೆ, ಸ್ವಲ್ಪ ಸ್ವಲ್ಪ.
ಹಾ,
ಮಾತಾಡ. ಕನ್ನಡದಲ್ಲಿ ಹೇಳ್ಕೊಟ್ಟಿಲ್ವ ನಿಂಗೆ?
ನೀನ್ ಎಷ್ಟು ತಿಂಗಳಾಯ್ತು ಬಂದು? ಎಷ್ಟು? ಹಾ ಹಾ ಒಂದ್ ವರ್ಷ ಆಯ್ತಾ? ಒಂದ್ ವರ್ಷ ಆಯ್ತು. ಸ್ವಲ್ಪ ಸ್ವಲ್ಪ ಕಲ್. ಏ ಸಾಕು ಕಣ, ಇಷ್ಟು ಬಂದ್ಬಿಟ್ರೆ ಇಷ್ಟು ಬಂದ್ಬಿಟ್ರೆ ಸಾಕು.
Kannada ಕಲ್ಸಿದ್ಯಾರ ನಿಂಗೆ?
ನೀನು ಕಲ್ತ್ಕೋ, ನೀನ್ ಕಲ್ತ್ಕೊಂಡು ನಿನ್ ಫ್ರೆಂಡ್ಸ್ ಇಲ್ಗೂ ಹೇಳ್ಕೊಡು, ಬೇರೆಯವ್ರು ಬರ್ತಾರಲ್ಲ ಅವ್ರಿಗೂ ಹೇಳ್ಕೊಡು, ಕೆಲ್ಸಕ್ಕೆ ಬರೋರ್ಗೆ. ಎಷ್ಟ್ ಚೆನ್ನಾಗಿ ಮಾತಾಡ್ತಾರೆ ನೋಡಿ ಅವ್ರು Kannada Kannada ಸಾಂಗ್ಗಳು.
ಕ್ರೆಡಿಟ್ ಯಾರಿಗೆ ಕೊಡ್ಬೇಕು ಹೇಳು?
ಯಾರಿಗೆ?
ನನಗೆ.
ಸಾಧನೆ ತೋರಿದ ನಿಮಗೆಲ್ಲ.
ಓಯ್ ಏನ ಹಿಂಗ್ ಕೇಳ್ತಾನೆ?
ವಾಪಸ್ ಮಗನೇ.
ಅಲ್ಲ ಕಣೋ, ಅವ್ನ್ Kannada ಸಾಂಗ್ನ ಕೇಳ ಹಾಕ್ಸ್ಕೊತಾನೆ ಕಣೋ, ಖುಷಿ ಪಡೋ. ಎಷ್ಟ್ ನೀಟಾಗಿ ರೋಬೋಟ್ ಸಾಂಗ್ ಹಾಕೊಂಡ್ ಕೇಳ್ತಾನೆ ನೋಡು. ಅದು ರೋಬೋಟ್ ಅಲ್ಲ ಮಗ, ರಾಬರ್ಟ್. ನಿನ್ನಂತರ ಬೇಕು ನಮ್ ರಾಜ್ಯಕ್ಕೆ. This song dedicated for Raju.
ಬೇಡ ಮಗ ಬೇಡ
ನೋಡಿ ಫೈನಲ್ ಹಾಕ್ಸಿದೀನಿ ಕಲರ್. ಇನ್ನ ಓಪನ್ ಮಾಡಿಲ್ಲ, ಇನ್ನ ಹಾಫ್ ಅನ್ ಅವರ್ ಬಿಡಕ್ ಹೇಳಿದ್ದಾರೆ. ಹಾಫ್ ಅನ್ ಅವರ್ ಬಿಟ್ಟ ಮೇಲೆ ನೋಡ ಹೆಂಗ್ ಕಾಣಿಸುತ್ತೆ. ವಿಡಿಯೋ ಮಾಡ್ಬೇಕು, ಕಸ್ಟಮರ್ ಜಾಸ್ತಿ ಬಂದ್ಬಿಟ್ಟವ್ರೆ, ಹಂಗಾಗಿ ವೆಯ್ಟಿಂಗ್. ಕಲರ್ ಹಾಕ್ಸ್ಕೊಂಡು ಹಂಗೆ ಬಂದ್ಬಿಟ್ಟಿದ್ದೀವಿ ಮೇಲೆ. ಜನ ಬಂದಿದ್ವಿ, ಕಸ್ಟಮರ್ಸ್ ಎಲ್ಲ ಮಾಡ್ಕೋಬೋದಿತ್ತು, ಕಸ್ಟಮರ್ಸ್ ಸುಮ್ಮ ಬರ್ತಾನೆ ಇದ್ದಾರೆ. ಏನೋ ಒಳ್ಳೆ ಆಫರ್ ಇದೆ ಅನ್ಕೊಂಡು.
ವಿಡಿಯೋ ಶೂಟ್ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಸಂಜೆ ಆಗೋಯ್ತು. ಅಲ್ಲಿ ಕರೆಂಟ್ ಜಾಸ್ತಿ ಇರ್ತಿರ್ಲಿಲ್ಲ, ಹಾಗಾಗಿ ಒಂದಿನ ಫುಲ್ ಇಲ್ಲೇ ಆಗೋಯ್ತು. ಅಲ್ಲಿಂದ ಬರ್ತಾ ಹಾಗೆ ಜೋಳ ತಿನ್ಕೊಂಡು ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಆಲ್ಮೋಸ್ಟ್ ಊಟದ ಟೈಮ್ ಆಗೋಗಿತ್ತು.
ಎರಡು ಗಂಟೆ ರಾತ್ರಿ ಏನ್ ಮಾಡ್ತಾರೆ ನೋಡಿ ಇಲ್ಲಿ.
ರಾಯಸದ ಹೊಸ ಟ್ರೆಂಡ್, ಹೊಸ ಟ್ರೆಂಡ್.
ಏನ್ ಕ್ರೇಜಿ ಕಾಣಿಸುತ್ತೆ ಆದ್ರೂ ಜಡೆ ರಜು. ನಂದು ಹೆಂಗ್ ಬಂದಿದೆ ಗೊತ್ತಿಲ್ಲ. ಹಿಂದೆ ಲೈಟಾಗಿ ಅದು ಏನೋ ಬ್ಲೂ ಕಲರ್ ಹಾಕ್ಸಕ್ ಹೋಗಿದ್ದೆ, ಅದೇ ಲೈಟ್ ಬ್ಲೂ ಮತ್ತೆ ಗೋಲ್ಡಿಶ್ ಚೆನ್ನಾಗಿ ಬಂದಿದೆ ಅನ್ಸುತ್ತೆ ನೋಡುವ. ನಾಳೆ ಫೋಟೋ ಪೋಸ್ಟ್ ಮಾಡ್ತೀನಿ, will see. Boom. ಎರಡು ಗಂಟೆ ಯಾರು ಮಲಗಿಲ್ಲ ನೋಡಿ ನಾವು.
ಅಷ್ಟೇ. ಸೌತ್ ಆಫ್ರಿಕಾ, ಆಫ್ರಿಕಾ, ಇದು ಸೌತ್ ಆಫ್ರಿಕಾ, ಇದು ಆಫ್ರಿಕಾ, ಇದು ಅಮೆರಿಕಾ, ಇದು ನ್ಯೂಜಿಲ್ಯಾಂಡ್, ಇದು ನ್ಯೂಜಿಲ್ಯಾಂಡ್.
ಲೋ ಹೆಂಗ್ ಹಾಕೋನು ಆದ್ರೂ ಜುಟ್ಗಳನ್ನ. ಡಿ ಬಾಸ್
ರಾಯಸಣ್ಣ,
ರಾಜೇಶ್ ಅಣ್ಣ.
ರಾಯಸಣ್ಣ ಅಣ್ಣ.
ನೋಡಿ, ಕಾಟದಲ್ಲೆಲ್ಲ ಆ್ಯಕ್ಟ್ ಮಾಡೋನೆ ನಮ್ಮ ರಾಜು. ಅಷ್ಟು ರಿಸ್ಕ್ ತಗೊಂಡು ಜಡೆಗೆ ಹಾಕ್ತವನೆ, ಏನು ಯೂಸ್ ಇಲ್ಲ. ಹಾಕ್ತಾರೆ ಒಂದು ಹತ್ತು ನಿಮಿಷ ಮತ್ತೆ ತೆಗೆದು ಬಿಡ್ತಾನೆ. ಇದು ಇದಕ್ಕೆ ಯಾಕೆ ಹಾಕ್ತವ್ರೆ ಅಂತಲೇ ಗೊತ್ತಾಯ್ತಲ್ಲ ಜುಟ್ಟು.